ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್, ರಾಯಚೂರು ಓಂ ಸಾಯಿ ಧ್ಯಾನ ಮಂದಿರದ ವತಿಯಿಂದ ದಿನಾಂಕ 10-7-2025 ಗುರುವಾರದಂದು ಗುರುಪೂರ್ಣಿಮೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಅಂದು ಬೆಳಗ್ಗೆ 6 ಗಂಟೆಗೆ ಕಾಕಡಾರತಿ, 6:30ಕ್ಕೆ ಮಹಾರುದ್ರಾಭಿಷೇಕ, 7:30ಕ್ಕೆ ಪುಷ್ಪಾಭಿಷೇಕ ಹಾಗೂ 8:30ಕ್ಕೆ ಸತ್ಯನಾರಾಯಣ ಪೂಜೆ ಜರುಗುವವು. ಶ್ರೀ ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ವಿಶೇಷವಾಗಿ ತರಿಸಲಾದ 8000 ಪವಿತ್ರ ರುದ್ರಾಕ್ಷಿಗಳನ್ನು ಪೂಜಿಸಿ ಶುದ್ಧೀಕರಿಸಲ್ಪಟ್ಟಿವೆ. ಈ ರುದ್ರಾಕ್ಷಿಗಳನ್ನು ಜುಲೈ 10ರಂದು ಗುರುಪೂರ್ಣಿಮೆ ದಿನದಂದು ಶನಿದೋಷ ನಿವಾರಣಾರ್ಥವಾಗಿ ಭಕ್ತಾದಿಗಳಿಗೆ ಪೂಜೆ ಪೂರ್ವಕವಾಗಿ ಆಶೀರ್ವಾದದೊಂದಿಗೆ ಹಂಚಲಾಗುತ್ತದೆ. ಇದು ಶನಿದೇವರ ಕೃಪೆಯನ್ನು ಪಡೆದು ಆಧ್ಯಾತ್ಮಿಕ ಶ್ರೇಯಸ್ಸಿಗೆ ದಾರಿ ತೋರಿಸುವ ಅಪರೂಪದ ಅವಕಾಶ. ಈ ಎಲ್ಲ ಮಹಾಮಂಗಳ ಕಾರ್ಯಕ್ಕೆ ಸರ್ವಸಾಯಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ. ಅಂದು ಮಧ್ಯಾಹ್ನ 1 ಗಂಟೆಗೆ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಸ್ಥಳ: ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು. ಮೊಬೈಲ್ ಸಂಖ್ಯೆ 9164000600 ಹಾಗೂ 7611993999. ಈ ಬಾರಿಯ ಗುರುಪೂರ್ಣಿಮೆಯು ಗುರುವಾರದಂದು ಬಂದಿದ್ದು ನಮ್ಮ ಅದೃಷ್ಟ. ಹಾಗಾಗಿ ಈ ಬಾರಿಯ ಗುರುಪೂರ್ಣಿಮೆಯನ್ನು ವಿಶೇಷವಾಗಿ ಆಚರಣೆ ಮಾಡಲು ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಓಂ ಸಾಯಿ ಧ್ಯಾನ ಮಂದಿರ ವತಿಯಿಂದ ಜುಲೈ 10ರಂದು ನಗರದ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ವಿಶೇಷವಾಗಿ ಗುರುಪೂರ್ಣಿಮೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕ ಸಾಯಿ ಕಿರಣ್ ಆದೋನಿ ತಿಳಿಸಿದರು. ನಗರದ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಮಂಗಳವಾರದಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುರುವಾರದಂದು ಬೆಳಗ್ಗೆ 6 ಗಂಟೆಗೆ ಕಾಕಡಾರತಿ, 6:30ಕ್ಕೆ ಮಹಾರುದ್ರಾಭಿಷೇಕ, 7:30ಕ್ಕೆ ಪುಷ್ಪಾಭಿಷೇಕ, 8:30ಕ್ಕೆ ಸಾಯಿ ಸತ್ಯನಾರಾಯಣ ಪೂಜೆ ನಡೆಯಲಿದೆ ಎಂದು ತಿಳಿಸಿದರು. ಮಧ್ಯಾಹ್ನ 12:15ಕ್ಕೆ ಮಹಾಮಂಗಳಾರತಿ, ಸಂಜೆ 6ಕ್ಕೆ ಧೂಪಾರತಿ ಹಾಗೂ ಪಲ್ಲಕ್ಕಿ ಸೇವೆ ಜರುಗಲಿದೆ. ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ತರಿಸಿದ 8000 ರುದ್ರಾಕ್ಷಿಗಳನ್ನು ಭಕ್ತರಿಗೆ ಉಚಿತವಾಗಿ ನೀಡಲಾಗುತ್ತದೆ ಎಂದು ತಿಳಿಸಿದರು.
ವಿಶೇಷವಾಗಿ ರಾಯಚೂರಿನಲ್ಲಿ ಶನಿದೇವರ ಮೂರ್ತಿ ಪ್ರತಿಷ್ಠಾಪನೆಯಾಗಿದ್ದು, ಉಜ್ಜಯಿನಿಯಿಂದ ರಾಯಚೂರಿಗೆ ಬಂದ ಅಘೋರಿಗಳು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿಂದ ತಂದ ರುದ್ರಾಕ್ಷಿಗಳನ್ನು ಗುರುವಾರದಂದು ಉಚಿತವಾಗಿ ಭಕ್ತರಿಗೆ ನೀಡಲಾಗುತ್ತದೆ. ಅದರಿಂದ ಶನಿ ಕಾಟಗಳು ತಪ್ಪುತ್ತವೆ ಎಂದು ತಿಳಿಸಿದರು. ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್, ಕಾಂಗ್ರೆಸ್ ಮುಖಂಡ ರವಿ ಬೋಸರಾಜು ಹಾಗೂ ಗಣ್ಯರು ಹಾಗೂ ಸುಮಾರು 20,000 ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. 5,000ಕ್ಕೂ ಹೆಚ್ಚು ಭಕ್ತರಿಗೆ ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಜಿಲ್ಲೆಯ ಸಾಯಿಬಾಬಾ ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ಸಾಯಿ ಮಂದಿರದಲ್ಲಿ ಪ್ರತಿ ವರ್ಷ ಗುರುಪೂರ್ಣಿಮಾ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಬಂದಿದ್ದೇವೆ. ಇದೇ ಮೊದಲನೇ ಬಾರಿ ಗುರುಪೂರ್ಣಿಮಾ ಗುರುವಾರ ಬಂದಿದೆ, ಅದೇ ವಿಶೇಷ. ಹಾಗಾಗಿ ಯಾವುದೇ ಕೊರತೆ ಇರಲಾರ್ದಂಗೆ ಯಾವುದೇ ಎಲ್ಲ ರೀತಿಯಲ್ಲಿ ಪ್ರಸಾದದ ರೂಪದಲ್ಲಿರ್ಬೋದು, ಅಲಂಕಾರದಲ್ಲಿರ್ಬೋದು. ಹಾಗೂ ವಿಶೇಷ ಏನಂದರೆ ನಮ್ಮ ರಾಯಚೂರಿಗೆ ಪ್ರಥಮ ಶನಿ ಮಂದಿರ ನಿರ್ಮಾಣ ಆಗಿದೆ. ಆ ಬಾಬಾರವರ ಕೃಪೆಯಿಂದ ಉಜ್ಜಯಿನಿಯಿಂದ ಅಘೋರಿಗಳು ಬಂದು ಈ ಒಂದು ಶನಿದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಉಜ್ಜಯಿನಿಯಿಂದ ರುದ್ರಾಕ್ಷಿಗಳನ್ನು ತಂದು ಆ ಶನಿದೇವರ ಪ್ರತಿಷ್ಠಾಪನೆ, ಆ ತಾಂತ್ರಿಕ ಮಂತ್ರ ಉಪಚಾರಗಳಿಂದ ಆ ಶನಿದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ರುದ್ರಾಕ್ಷಿಗಳನ್ನು ಉಚಿತವಾಗಿ ಎಲ್ಲ ಭಕ್ತರಿಗೆ 8,000 ರುದ್ರಾಕ್ಷಿಗಳನ್ನು ರಾಯಚೂರಿನ ಎಲ್ಲ ಸದ್ಭಕ್ತರಿಗೆ ಉಚಿತವಾಗಿ ನೀಡಲಾಗುತ್ತಿದೆ. ಏಕೆಂದರೆ ಭಾಳಷ್ಟು ಜನಕ್ಕೆ ಶನಿ ದೋಷ ಕಾಡಿಸ್ತಾನೆ ಇರುತ್ತೆ. ಸಾಡೆ ಸಾತಿ ಶನಿ ದೋಷ ಭಾಳ ಎಂಥ ವ್ಯಕ್ತಿ ಇದ್ರೂ, ಅಂಬಾನಿ ಇದ್ರೂ ಆ ಶನಿ ದೋಷ ಶನಿಯಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಆ ರುದ್ರಾಕ್ಷಿಯನ್ನು ಎಲ್ಲರೂ ತೆಗೆದುಕೊಂಡು ಅವರು ಧರಿಸ್ಕೋಬೇಕಾಗಿ ವಿನಂತಿ. ಹಾಗೂ ಮಧ್ಯಾಹ್ನ 5,000 ಮೇಲ್ಪಟ್ಟು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಸಂಜೆ 6 ಗಂಟೆಗೆ ಆರತಿ ಹಾಗೂ ಪಲ್ಲಕ್ಕಿ ಸೇವೆ ಇರುತ್ತೆ. ಬೆಳಿಗ್ಗೆ ಬಾಬಾರವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಹೂವಿನ ಅಭಿಷೇಕ, ಇವೆಲ್ಲ ಇತ್ಯಾದಿ ಪೂಜೆ ಕಾರ್ಯಕ್ರಮಗಳು, ಸತ್ಯನಾರಾಯಣ ಪೂಜೆ, ಇವೆಲ್ಲ ಕಾರ್ಯಕ್ರಮಗಳು ಇರ್ತವೆ. ಹಾಗಾಗಿ ರಾಯಚೂರಿನ ಎಲ್ಲ ಸದ್ಭಕ್ತರು ನಮ್ಮ ಸಾಯಿ ಮಂದಿರಕ್ಕೆ ಬಂದು ಬಾಬಾರವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತೇವೆ. ನಮ್ಮ ಸಚಿವರು ಮಂತ್ರಿಗಳಾದಂತಹ NS Bosaraj ಸಾಹೇಬರು, ಅವರ ಸುಪುತ್ರರಾದಂತಹ ರವಿ ಬೋಸರಾಜ್ ಅವರು, ನಮ್ಮ ನಗರ ಶಾಸಕರು ಮತ್ತು ಗ್ರಾಮೀಣ ಶಾಸಕರು ದದ್ದಲ್ ಸಾಹೇಬರು, ಶಿವರಾಜ್ ಪಾಟೀಲ್ ಸಾಹೇಬರು, MP ಅವರು ಹಾಗೂ ಎಲ್ಲ ಬಾಬಾ ಎಲ್ಲರಿಗೆ ಸಮಾನ.
ಸರ್, ಇದು ರುದ್ರಾಕ್ಷಿ ಇದೆಯಲ್ಲ, ಎಷ್ಟು ಮುಖದ್ದಿದೆ?
ಹೌದು, 8,000 ರುದ್ರಾಕ್ಷಿ ಉಚಿತವಾಗಿ ಕೊಡ್ತೀವಿ.
ಎಷ್ಟು ಮುಖದ್ದಿದೆ ಅಂತ?
ಅವು ಎಲ್ಲ ಬೇರೆ ಬೇರೆ ಮುಖದ್ದು ಇರುತ್ತೆ. ಯಾರಿಗೆ ಯಾವ ಅದೃಷ್ಟ ಇರುತ್ತೆ ಸಿಗುತ್ತೆ.
ಹಾಂ ಹಾಂ ಅಂದರೆ ವಿವಿಧ
ತಾವು ದಯಮಾಡಿ ಆ ರುದ್ರಾಕ್ಷಿನ ತಗೋಬೇಕು. ಶನಿ ದೋಷ ನಿವಾರಣೆಗೆ ಬಹಳ ಪರಿಣಾಮಕಾರಿಯಾಗಿದೆ.
ವಿವಿಧ.
ನಮ್ಮ ಆತ್ಮೀಯ ಸಹೋದರ ಸಂತೋಷ್ ಪಾಟೀಲ್ ಅಂತೇಳಿ ಉದ್ಯಮಿಗಳು ಬೆಂಗಳೂರು, ಅವರೇ ಆದ ಸಂಪೂರ್ಣ ನಿರ್ಮಾಣಕ್ಕೆ ಅವರೇ ಸಹಕಾರ. ನಮ್ಮ ಯಾವತ್ತಿಗೂ ಅವರು ನಮ್ಮ ಮಂದಿರಕ್ಕೆ ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ. ಸಂತೋಷ್ ಪಾಟೀಲ್ ಬೆಂಗಳೂರಿನಲ್ಲಿ ಉದ್ಯಮಿಗಳು.
ಈ ಸಂದರ್ಭದಲ್ಲಿ ಪ್ರವೀಣ್ ಪ್ರಭು ಶೆಟ್ಟರ್, ಈರಣ್ಣ ಮಡಿವಾಳ, ಕೇಶವಮೂರ್ತಿ, ಅನ್ವರ್ ಹುಸೇನ್, ತಾನಾಜಿ, ಅಭಿರಾಜ್ ಉಪಸ್ಥಿತರಿದ್ದರು.